ಭಾರತೀಯ ಜೀವ ವಿಮಾ ನಿಗಮದ ಪ್ರತಿನಿಧಿಗಳ ಹಲವು ಸಮಸ್ಯೆ ಈಡೇರಿಸುವಂತೆ ಎಲ್‌ಐಸಿ ಪ್ರತಿನಿಧಿಗಳ ಸಂಘ ಲಿಖಿ ಕರೆ ನೀಡಿದ್ದ ದೇಶಾದ್ಯಂತ ಪ್ರತಿಭಟನೆ ಮತ್ತು ಪೋಸ್ಟರ್ ಪ್ರದರ್ಶನ ಗಂಗಾವತಿ ಎಲ್‌ಐಸಿ ಕಚೇರಿ ಮುಂಭಾಗದಲ್ಲಿ ಸ್ಥಳೀಯ ಘಟಕದ ಪದಾಧಿಕಾರಿಗಳು, ಪ್ರತಿನಿಧಿಗಳು ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಬಸವರಾಜ್ ಸಜ್ಜನ್, ಕಾರ್ಯದರ್ಶಿ ಹುಸೇನ್ ಬಾಷಾ ಇವರು ಮಾತನಾಡಿ, ಕೇಂದ್ರ ಸರ್ಕಾರ ಗುಂಪು ವಿಮಾ ಹೆಚ್ಚು ಮಾಡಬೇಕು, ಜೊತೆಗೆ ಅಸಂಘಟಿತ ವಲಯ ಎಂದು ಪರಿಗಣಿಸಿ ಜಿಎಸ್ಟಿಯನ್ನು ತೆಗೆದು ಹಾಕಬೇಕು, ಜೊತೆಗೆ ಪ್ರತಿನಿಧಿಗಳ ಕಲ್ಯಾಣ ಮಂಡಳಿ ರಚನೆ ಮಾಡಿ ಪ್ರತಿನಿಧಿಗಳ ಕುಟುಂಬ ಹಾಗೂ ಮಕ್ಕಳ ಶೈಕ್ಷಣಿಕ ಇತರ ಬೇಡಿಕೆ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಸೇರಿ ಅನೇಕ ಸಮಸ್ಯೆಗಳ ಬಗ್ಗೆ ಕೇಂದ್ರ ಸರ್ಕಾರ ವಿಮಾ ಪ್ರತಿನಿಧಿಗಳ ಜೊತೆ ಮಾತುಕತೆ ನಡೆಸುವಂತೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಕೆಎಂ ಮಂಜುನಾಥ ಸ್ವಾಮಿ, ವಲಿಮುಯುದ್ದೀನ್, ಎಂ ನಿರುಪಾದಿ ಬೆಣಕಲ್, ಬಸವರಾಜ ಸ್ವಾಮಿ, ಕೆ ನಿಂಗಜ್ಜ, ಬಾಷಾ ಟಗರು, ವೀರನಗೌಡ, ವಲಿಮೋದೀನ್, ಶಂಕರಪ್ಪ, ಶಂಕರಪ್ಪ ಆಘೋಲಿ, ವೀರನಗೌಡ, ರವಿಕುಮಾರ್, ಜಿ ಶಂಕರಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತು
ಆತ್ಮೀಯ ಸಂಗಾತಿಗಳೇ, ಇಂದು ಆಗಸ್ಟ್ 29, 2024ರಂದು ಕೇಂದ್ರ ಸಮಿತಿಯ ಆಹ್ವಾನದ ಮೇರೆಗೆ, ಕರೆಯ ಮೇರೆಗೆ ನಾವು ಇಂದು ಭಾರತದ ದೇಶದಾದ್ಯಂತ ಲಿಕಾಯಿ ಸಂಘಟನೆ ವತಿಯಿಂದ ಈ ಪೋಸ್ಟರ್ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸಂಗಾತಿಗಳಿಗೂ ಹೃತ್ಪೂರ್ವಕ ಸ್ವಾಗತ. ಹಾಗೂ ಎಲ್‌ಐಸಿ ಕಚೇರಿ ಮುಂಭಾಗದಲ್ಲಿ ಧರಣಿಯ ಬೇಡಿಕೆಗಳೇನೆಂದರೆ, ಎಲ್‌ಐಸಿ ಷೇರು ಮಾರಾಟ ನಂತರ ಮೌಲ್ಯ ಇಳಿಕೆ ಸಂದರ್ಭದಲ್ಲಿ ಇತರೆ ಕಂಪನಿ ಗರಿಷ್ಠ ಷೇರುಗಳ ಖರೀದಿ ಮಾಡುತ್ತಿರುವ ಎಲ್‌ಐಸಿ ತನ್ನ ಷೇರುಗಳನ್ನು ಯಾಕೆ ಮಾರಾಟ ಮಾಡಲು ಮುಂದಾಗಿದ್ದು, ಎಲ್‌ಐಸಿ ಎಲ್ಲ ಏಜೆಂಟರಿಗೆ ಕಲ್ಯಾಣ ನಿಧಿ, ಮೆಡಿಕ್ಲೇಮ್ ಮತ್ತು ಸಿಪಿಎಫ್ ಅನ್ನು ಪ್ರಾರಂಭಿಸಬೇಕಂತ ನಮ್ಮ ಬೇಡಿಕೆ ಇದೆ. ಹಾಗೂ ಕ್ಲಬ್ ಸದಸ್ಯರು ಕ್ಲಿಯಾ ಮತ್ತು ಎಲ್‌ಐಸಿ ಮ್ಯೂಚುವಲ್ ಫಂಡ್ ಏಜೆಂಟರನ್ನು ಉಳಿಸಬೇಕೆಂದು ಈ ಮೂಲಕ ನಾವು ಏನಂದರೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತಾ ಹಾಗೂ ಐಆರ್ಡಿಗೆ ಈ ಒಂದು ಸೂಚನೆಯನ್ನು ನಮ್ಮ ಸಂಘಟನೆ ವತಿಯಿಂದ ಕಳಿಸ್ತಾ ಇದ್ದೀವಿ. ಜೊತೆಗೆ ವಿಮಾ ವಲಯದಲ್ಲಿನ ಎಲ್ಲ ವಹಿವಾಟಿನ ಮೇಲೆ ಜಿಎಸ್ಟಿ ಎಂಬ ಹೊರೆಯನ್ನು ಬಿದ್ದಿದೆ, ಅದನ್ನು ತಪ್ಪಿಸಿ ಎಲ್ಲ ಗ್ರಾಹಕರಿಗೆ ಅದು ಅನುಕೂಲ ಮಾಡಿಕೊಡಬೇಕು. ಜೊತೆಗೆ ಎಲ್‌ಐಸಿ ಪ್ರತಿನಿಧಿಗಳಿಗೆ ಗುಂಪು ವಿಮೆ ಮಿತಿಯನ್ನು ಹೆಚ್ಚಿಸಿ ಮತ್ತು ಪ್ರೀಮಿಯಮನ್ನು ಕಡಿಮೆ ಮಾಡಬೇಕೆಂದು ನಮ್ಮ ಲಿಕಾಯಿ ಸಂಘಟನೆಯಿಂದ ಒತ್ತಾಯವಾಗಿದೆ.